ಎರಡನೆಯ ಮನವಿ ಅಂತೇಳಿದರೆ, ಈಗ ದೀಪಾವಳಿ ಹಬ್ಬ ಇದೆ, ದೀಪಗಳ ಉತ್ಸವ ದೀಪಾವಳಿ ಇದೆ. ಈ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಬಹುದೊಡ್ಡ ಪ್ರಮಾಣದಲ್ಲಿ ಪಟಾಕಿಯನ್ನೇ ಸಿಡಿಸಲಾಗತ್ತೆ. ಆದರೆ ದುರ್ದೈವ ಅಂತೇಳಿದರೆ, ಈ ಪಟಾಕಿಗಳಲ್ಲಿ ಲಕ್ಷ್ಮೀ ಬಾಂಬು, ಇವತ್ತು ಕೃಷ್ಣನ ಚಿತ್ರಗಳು, ಅಯ್ಯಪ್ಪನ ಸ್ವಾಮಿಯ ಚಿತ್ರಗಳು, ಅದೇ ರೀತಿಯಲ್ಲಿ ರಾಷ್ಟ್ರಪುರುಷರ ಚಿತ್ರಗಳು ಇರುತ್ತೆ. ಹಾಗಾಗಿ ಈ ಚಿತ್ರಗಳು ಅದರಲ್ಲಿ ಹಾಕೋದ್ರಿಂದ ಹಿಂದೂಗಳ ಧಾರ್ಮಿಕ ಭಾವನೆಗೆ ನೋವುಂಟಾಗತ್ತೆ. ಆ ದೃಷ್ಟಿಯಿಂದ ಈಗಾಗಲೇ ಶಿವಕಾಶಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅವರಿಗೆ ನಾವು ಈಗಾಗಲೇ ಮನವಿಯನ್ನು ಸಲ್ಲಿಸಿದ್ದೇವೆ. ಅಧಿಕೃತ ಪಟಾಕಿ ಮಾರಾಟಗಾರರು ಈ ಥರ ಹಿಂದೂ ದೇವತೆಗಳ ಚಿತ್ರ ಇರುವಂಥ ಪಟಾಕಿಯನ್ನು ಮ್ಯಾನುಫ್ಯಾಕ್ಚರಿಂಗನ್ನು ನಿಲ್ಲಿಸಿದ್ದಾರೆ. ಆದರೆ ಅನಧಿಕೃತವಾಗಿ ಬಹಳಷ್ಟು ಕಡೆಗಳಲ್ಲಿ, ಬೆಂಗಳೂರಿನ ರಾಜಧಾನಿಗಳಲ್ಲಿ, ಅನೇಕ ಮೈದಾನಗಳಲ್ಲಿ ಈ ರೀತಿ ಹಿಂದೂ ದೇವರ ಚಿತ್ರ ಇರುವಂಥ ಪಟಾಕಿಗಳು ಮಾರಾಟ ಆಗ್ತಿದೆ. ಅಂತಹ ಪಟಾಕಿಗಳನ್ನು ಮಾರಾಟ ಮಾಡಲಿಕ್ಕೆ ಅವಕಾಶ ಕೊಡಬಾರದು ಹೇಳುವ ಆಗ್ರಹವನ್ನು ಮಾಡಿದ್ದೇವೆ. ಇದು ಕರ್ನಾಟಕ ಮೆಟರಾಲಜಿ ಆ್ಯಕ್ಟ್ ಪ್ರಕಾರ, ಅದೇ ರೀತಿಯಲ್ಲಿ ಭಾರತೀಯ ದಂಡ ಸಂಹಿತೆ 295A ಪ್ರಕಾರ ನಮ್ಮ ಧಾರ್ಮಿಕ ಭಾವನೆಗೆ ನೋವುಂಟು ಮಾಡುವಂಥದ್ದಿದೆ. ಪ್ಯಾಕೇಜಿಂಗ್ ಆ್ಯಕ್ಟ್ ಪ್ರಕಾರವೂ ಈ ರೀತಿ ದೇವರ ಚಿತ್ರವನ್ನು ಹಾಕಿರುವಂಥದ್ದು ಅನ್ಫೇರ್ ಟ್ರೇಡ್ ಆ್ಯಕ್ಟ್ ಪ್ರಾಕ್ಟೀಸ್ ಅಂತ ಹೇಳ್ತಾರೆ. ಹಾಗಾಗಿ ಕಾನೂನುಬದ್ಧವಾಗಿ ಇವರ ಮೇಲೆ ಕ್ರಮ ಜರುಗಿಸಬೇಕು ಮತ್ತು ಪೊಟ್ಯಾಷಿಯಂ ಕ್ಲೋರೈಡ್ ಇರುವಂಥ ರಾಸಾಯನಿಕ ಚೈನಾ ನಿರ್ಮಿತ ಪಟಾಕಿಗಳನ್ನು ಮಾರಾಟ ಮಾಡಲಿಕ್ಕೆ ಅವಕಾಶ ಕೊಡಬಾರದು ಹೇಳುವ ಬೇಡಿಕೆಯನ್ನು, ಈ ಎರಡು ಬೇಡಿಕೆಯನ್ನು ಪೊಲೀಸ್ ಮಹಾನಿರ್ದೇಶಕರಿಗೆ ಸಮಸ್ತ ಹಿಂದೂ ಸಂಘಟನೆಗಳ ಒಂದು ಒಕ್ಕೂಟವಾದಂಥ ಹಿಂದೂ ರಾಷ್ಟ್ರ ಸಮನ್ವಯ ಸಮಿತಿಯಿಂದ ಕೊಟ್ಟಿದ್ದೇವೆ. ಅದಕ್ಕೆ ಅತ್ಯುತ್ತಮ ರೀತಿಯಲ್ಲಿ ಸಕಾರಾತ್ಮಕವಾಗಿ ಅವರು ಭರವಸೆಯನ್ನು ಕೊಟ್ಟಿದ್ದಾರೆ. ಇದರ ಮೇಲೆ ಕಾನೂನು ಕ್ರಮವನ್ನು ಜರುಗಿಸ್ತೇವೆ ಹೇಳುವ ಭರವಸೆಯನ್ನು ಪೊಲೀಸ್ ಮಹಾನಿರ್ದೇಶಕರು ಕೊಟ್ಟಿದ್ದಾರೆ.